ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರದಂತೆ ನೋಡ್ರಪ್ಪ, ಹೇಮಾವತಿ ಲಿಂಕ್ ಯೋಜನೆಗೆ ಅಡ್ಡಿಪಡಿಸಬಾರದಂತೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗೃಹ ಸಚಿವ ಪರಮೇಶ್ವರ್ ಜೊತೆ ಮಾತನಾಡಿದ್ದೇನೆ, ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರದು. ಮೊದಲು ಸಿದ್ದರಾಮಯ್ಯ ಏನ್ ಹೇಳಿದಾರೆ ನೋಡೋಣ, ಮುಂದುವರೆದು ಆಮೇಲೆ ಮಾತಾಡೋಣ ಈ ಬಗ್ಗೆ.
ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ. ಆ, ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಕಾಮಗಾರಿ ಸ್ಥಳ ತಲುಪಿದ ಹೋರಾಟಗಾರರು ಸಿದ್ದರಾಮಯ್ಯ ನೋಡೋದು ಹಂಗೆ ಹೇಳ್ತಿದಾರಲ್ಲ. ಕಾಮಗಾರಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಕಾಮಗಾರಿ ಸ್ಥಳದ ಸುತ್ತ ಪೊಲೀಸ್ ಸರ್ಪಗಾವಲು, ಕೈಯಲ್ಲಿ ಲಾಠಿ ಹಿಡಿದು ನಿಂತಿದ್ದಾರೆ ಪೊಲೀಸ್ನವರು. ಪೊಲೀಸರನ್ನ ಲೆಕ್ಕಿಸದ ರೈತರು ಜಮಾಯಿಸ್ತಾ ಇದ್ದಾರೆ. ಸುಂಕಾಪುರ ಸಮೀಪ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ. ಈ ಕಡೆ ಸಿದ್ದರಾಮಯ್ಯನವರು ಯಾರೂ ಕೂಡ ಯೋಜನೆಗೆ ಅಡ್ಡಿಪಡಿಸಬಾರದು, ಕಾಮಗಾರಿಗೆ ಅಡ್ಡಿಪಡಿಸಬಾರದು. ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಅಲ್ಲಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ರೈತರು ರೊಚ್ಚಿಗೆದ್ದಿದ್ದಾರೆ? ರೈತರು ಸುಮ್ಮನೆ ಯಾವುದೋ ವಿಚಾರಕ್ಕೆ ಈ ರೀತಿಯಾಗಿ ಅವರು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಿಗೆ ನೂರೆಂಟು ತಾಪತ್ರಯಗಳಿವೆ ಸ್ವಾಮಿ. ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಈ ಕಾಮಗಾರಿಯಿಂದ ಏನೋ ಸಮಸ್ಯೆ ಇದೆ ಅಂತ. ಇದನ್ನ ಕನಿಷ್ಠ ಜ್ಞಾನವೂ ಇಲ್ವೇ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ? ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದಂತೆ ನೋಡ್ರಪ್ಪ, ಹೇಮಾವತಿ ಲಿಂಕ್ ಯೋಜನೆಗೆ ಅಡ್ಡಿಪಡಿಸಬಾರದಂತೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗೃಹ ಸಚಿವ ಪರಮೇಶ್ವರ್ ಜೊತೆ ಮಾತನಾಡಿದ್ದೇನೆ, ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರದು. ಮೊದಲು ಸಿದ್ದರಾಮಯ್ಯ ಏನ್ ಹೇಳಿದಾರೆ ನೋಡೋಣ, ಮುಂದುವರೆದು ಆಮೇಲೆ ಮಾತಾಡೋಣ ಈ ಬಗ್ಗೆ.
ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಹಾ ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ. ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಕಾಮಗಾರಿ ಸ್ಥಳ ತಲುಪಿದ ಹೋರಾಟಗಾರರು ಸಿದ್ದರಾಮಯ್ಯ ನೋಡೋದು ಹಂಗೆ ಹೇಳ್ತಿದಾರಲ್ಲ. ಕಾಮಗಾರಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಕಾಮಗಾರಿ ಸ್ಥಳದ ಸುತ್ತ ಪೊಲೀಸ್ ಸರ್ಪಗಾವಲು, ಕೈಯಲ್ಲಿ ಲಾಠಿ ಹಿಡಿದು ನಿಂತಿದ್ದಾರೆ ಪೊಲೀಸ್ನವರು. ಪೊಲೀಸರನ್ನ ಲೆಕ್ಕಿಸದೆ ರೈತರು ಜಮಾಯಿಸ್ತಾ ಇದ್ದಾರೆ. ಸುಂಕಾಪುರ ಸಮೀಪ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ. ಈ ಕಡೆ ಸಿದ್ದರಾಮಯ್ಯನವರು ಯಾರೂ ಕೂಡ ಯೋಜನೆಗೆ ಅಡ್ಡಿಪಡಿಸಬಾರದು, ಕಾಮಗಾರಿಗೆ ಅಡ್ಡಿಪಡಿಸಬಾರದು. ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಅಲ್ಲಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ರೈತರು ರೊಚ್ಚಿಗೆದ್ದಿದ್ದಾರೆ? ರೈತರು ಸುಮ್ಮನೆ ಯಾವುದೋ ವಿಚಾರಕ್ಕೆ ಈ ರೀತಿಯಾಗಿ ಅವರು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಿಗೆ ನೂರೆಂಟು ತಾಪತ್ರಯಗಳಿವೆ ಸ್ವಾಮಿ. ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಈ ಕಾಮಗಾರಿಯಿಂದ ಏನೋ ಸಮಸ್ಯೆ ಇದೆ ಅಂತ. ಇದನ್ನ ಕನಿಷ್ಠ ಜ್ಞಾನವೂ ಇಲ್ವೇ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ? ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದಂತೆ ನೋಡ್ರಪ್ಪ, ಹೇಮಾವತಿ ಲಿಂಕ್ ಯೋಜನೆಗೆ ಅಡ್ಡಿಪಡಿಸಬಾರ್ದಂತೆ. ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗೃಹ ಸಚಿವ ಪರಮೇಶ್ವರ್ ಜೊತೆ ಮಾತನಾಡಿದ್ದೇನೆ, ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದು. ಮೊದಲು ಸಿದ್ದರಾಮಯ್ಯ ಏನ್ ಹೇಳಿದಾರೆ ನೋಡೋಣ, ಮುಂದುವರೆದು ಆಮೇಲೆ ಮಾತಾಡೋಣ ಈ ಬಗ್ಗೆ.
ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ. ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ. ಹಾ ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ. ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಕಾಮಗಾರಿ ಸ್ಥಳ ತಲುಪಿದ ಹೋರಾಟಗಾರರು ಸಿದ್ದರಾಮಯ್ಯ ನೋಡೋದು ಹಂಗೆ ಹೇಳ್ತಿದಾರಲ್ಲ. ಕಾಮಗಾರಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಕಾಮಗಾರಿ ಸ್ಥಳದ ಸುತ್ತ ಪೊಲೀಸ್ ಸರ್ಪಗಾವಲು, ಕೈಯಲ್ಲಿ ಲಾಠಿ ಹಿಡಿದು ನಿಂತಿದ್ದಾರೆ ಪೊಲೀಸ್ನವರು.
ಪೊಲೀಸರನ್ನ ಲೆಕ್ಕಿಸದ ರೈತರು ಜಮಾಯಿಸ್ತಾ ಇದ್ದಾರೆ. ಅಲ್ಲಿ ಸುಂಕಾಪುರ ಸಮೀಪ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ಅಲ್ಲಿ ಈ ಕಡೆ ಸಿದ್ದರಾಮಯ್ಯನವರು ಯಾರೂ ಕೂಡ ಯೋಜನೆಗೆ ಅಡ್ಡಿಪಡಿಸಬಾರದು, ಕಾಮಗಾರಿಗೆ ಅಡ್ಡಿಪಡಿಸಬಾರದು. ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಅಲ್ಲಿ. ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ರೈತರು ರೊಚ್ಚಿಗೆದ್ದಿದ್ದಾರೆ? ರೈತರು ಸುಮ್ಮನೆ ಯಾವುದೋ ವಿಚಾರಕ್ಕೆ ಈ ರೀತಿಯಾಗಿ ಅವರು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಿಗೆ ನೂರೆಂಟು ತಾಪತ್ರಯಗಳಿವೆ ಸ್ವಾಮಿ. ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಈ ಕಾಮಗಾರಿಯಿಂದ ಏನೋ ಸಮಸ್ಯೆ ಇದೆ ಅಂತ. ಇದನ್ನ ಕನಿಷ್ಠ ಜ್ಞಾನವೂ ಇಲ್ವೇ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ? ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದಂತೆ ನೋಡ್ರಪ್ಪ. ಹೇಮಾವತಿ ಲಿಂಕ್ ಯೋಜನೆಗೆ ಅಡ್ಡಿಪಡಿಸಬಾರ್ದಂತೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗೃಹ ಸಚಿವ ಪರಮೇಶ್ವರ್ ಜೊತೆ ಮಾತನಾಡಿದ್ದೇನೆ, ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದು. ಮೊದಲು ಸಿದ್ದರಾಮಯ್ಯ ಏನ್ ಹೇಳಿದಾರೆ ನೋಡೋಣ, ಮುಂದುವರೆದು ಆಮೇಲೆ ಮಾತಾಡೋಣ ಈ ಬಗ್ಗೆ.
ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ. ಹಾ, ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ, ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಕಾಮಗಾರಿ ಸ್ಥಳ ತಲುಪಿದ ಹೋರಾಟಗಾರರು ಸಿದ್ದರಾಮಯ್ಯ ನೋಡೋದು ಹಂಗೆ ಹೇಳ್ತಿದಾರಲ್ಲ. ಕಾಮಗಾರಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಕಾಮಗಾರಿ ಸ್ಥಳದ ಸುತ್ತ ಪೊಲೀಸ್ ಸರ್ಪಗಾವಲು, ಕೈಯಲ್ಲಿ ಲಾಠಿ ಹಿಡಿದು ನಿಂತಿದ್ದಾರೆ ಪೊಲೀಸ್ನವರು. ಪೊಲೀಸರನ್ನ ಲೆಕ್ಕಿಸದ ರೈತರು ಜಮಾಯಿಸ್ತಾ ಇದ್ದಾರೆ. ಸುಂಕಾಪುರ ಸಮೀಪ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ. ಈ ಕಡೆ ಸಿದ್ದರಾಮಯ್ಯನವರು ಯಾರೂ ಕೂಡ ಯೋಜನೆಗೆ ಅಡ್ಡಿಪಡಿಸಬಾರದು, ಕಾಮಗಾರಿಗೆ ಅಡ್ಡಿಪಡಿಸಬಾರದು. ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಅಲ್ಲಿ. ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ರೈತರು ರೊಚ್ಚಿಗೆದ್ದಿದ್ದಾರೆ? ರೈತರು ಸುಮ್ಮನೆ ಯಾವುದೋ ವಿಚಾರಕ್ಕೆ ಈ ರೀತಿಯಾಗಿ ಅವರು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಿಗೆ ನೂರೆಂಟು ತಾಪತ್ರಯಗಳಿವೆ ಸ್ವಾಮಿ. ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಈ ಕಾಮಗಾರಿಯಿಂದ ಏನೋ ಸಮಸ್ಯೆ ಇದೆ ಅಂತ. ಇದನ್ನ ಕನಿಷ್ಠ ಜ್ಞಾನವೂ ಇಲ್ವೇ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ? ಯಾರೂ ಕಾಮಗಾರಿಗೆ ತೊಂದರೆ ಕೊಡಬಾರ್ದಂತೆ ನೋಡ್ರಪ್ಪ. ಹೇಮಾವತಿ ಲಿಂಕ್ ಯೋಜನೆಗೆ ಅಡ್ಡಿಪಡಿಸಬಾರ್ದಂತೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಗೃಹ ಸಚಿವ ಪರಮೇಶ್ವರ್ ಜೊತೆ ಮಾತನಾಡಿದ್ದೇನೆ, ಯಾರು ಕಾಮಗಾರಿಗೆ ತೊಂದರೆ ಕೊಡಬಾರ್ದು. ಮೊದಲು ಸಿದ್ದರಾಮಯ್ಯ ಏನ್ ಹೇಳಿದಾರೆ ನೋಡೋಣ, ಮುಂದುವರೆದು ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ. ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ. ಆ, ಯಾರು ಪ್ರಾಜೆಕ್ಟ್ಗೆ ಅಡ್ಡಿಪಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಪ್ರಾಜೆಕ್ಟ್. ಅದಕ್ಕೆ ಅದರಲ್ಲಿ ಏನ್ ಸಮಸ್ಯೆ ಇದೆ ಅಂತ ನಾನು ಮಾತು ಇವ್ರ ಜೊತೆ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ, ಪರಮೇಶ್ವರ್ ಜೊತೆ. ಅವರು ಹೋಮ್ ಮಿನಿಸ್ಟರ್ ಕೂಡ ಇದ್ದಾರೆ. ಅದನ್ನ ಬಗೆಹರಿಸಿ ಅಂತ ಹೇಳಿದ್ದೀನಿ.
ಕಾಮಗಾರಿ ಸ್ಥಳ ತಲುಪಿದ ಹೋರಾಟಗಾರರು. ಸಿದ್ದರಾಮಯ್ಯ ನೋಡೋದು ಹಂಗೆ ಹೇಳ್ತಿದಾರಲ್ಲ. ಕಾಮಗಾರಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ, ಕಾಮಗಾರಿ ಸ್ಥಳದ ಸುತ್ತ ಪೊಲೀಸ್ ಸರ್ಪಗಾವಲು, ಕೈಯಲ್ಲಿ ಲಾಠಿ ಹಿಡಿದು ನಿಂತಿದ್ದಾರೆ ಪೊಲೀಸ್ನವರು. ಪೊಲೀಸರನ್ನ ಲೆಕ್ಕಿಸದ ರೈತರು ಜಮಾಯಿಸ್ತಾ ಇದ್ದಾರೆ ಅಲ್ಲಿ. ಸುಂಕಾಪುರ ಸಮೀಪ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಅಲ್ಲಿ. ಈ ಕಡೆ ಸಿದ್ದರಾಮಯ್ಯನವರು ಯಾರೂ ಕೂಡ ಯೋಜನೆಗೆ ಅಡ್ಡಿಪಡಿಸಬಾರದು, ಕಾಮಗಾರಿಗೆ ಅಡ್ಡಿಪಡಿಸಬಾರದು. ನಿರಂತರವಾಗಿ ಹೋರಾಟ ಆಗ್ತಾ ಇದೆ ಅಲ್ಲಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಯಾಕೆ ರೈತರು ರೊಚ್ಚಿಗೆದ್ದಿದ್ದಾರೆ? ರೈತರು ಸುಮ್ಮನೆ ಯಾವುದೋ ವಿಚಾರಕ್ಕೆ ಈ ರೀತಿಯಾಗಿ ಅವರು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಅವರಿಗೆ ನೂರೆಂಟು ತಾಪತ್ರಯಗಳಿವೆ ಸ್ವಾಮಿ. ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಅವ್ರು ಯಾಕೆ ಬೀದಿಗೆ ಬಂದು ಹೋರಾಟ ಮಾಡಬೇಕು? ಬೀದಿಗೆ ಬಂದು ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಈ ಕಾಮಗಾರಿಯಿಂದ ಏನೋ ಸಮಸ್ಯೆ ಇದೆ ಅಂತ. ಇದನ್ನ ಕನಿಷ್ಠ ಜ್ಞಾನವೂ ಇಲ್ವೇ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ?